Hi friends, welcome back to my channel. ಈಗ ಎಲ್ಲ ಕಡೆ ಅವರೆಕಾಳಿನ ಸೀಸನ್ ಸ್ಟಾರ್ಟ್ ಆಗಿದೆ ಅಲ್ವಾ? ಹಾಗಾಗಿ ಅವರೆಕಾಳನ್ನು ಬಳಸ್ಕೊಂಡು ಒಂದು ಡಿಫ್ರೆಂಟ್ ಆಗಿರುವ ಬೆಳಗಿನ ತಿಂಡಿಯನ್ನು ಮಾಡಿ ತೋರಿಸ್ತಾ ಇದ್ದೇನೆ ಇವತ್ತಿನ ವಿಡಿಯೋದಲ್ಲಿ. ಯಾವಾಗಲೂ avarekalu uppittu ಅಥವಾ ಅವರೆಕಾಳಿನ ಸಾಂಬಾರು ಮಾಡುವ ಬದಲು ಈ ರೆಸಿಪಿನೊಮ್ಮೆ ಟ್ರೈ ಮಾಡಿ ನೋಡಿ. ಬನ್ನಿ ಈಗ ರೆಸಿಪಿಯನ್ನು ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ಸಾಧಾರಣ ಮೂರು ಕಪ್ ಆಗುವಷ್ಟು ದೋಸೆ ಅಕ್ಕಿ, ಹಾಗೆಯೇ ಒಂದು ಕಪ್ ಆಗುವಷ್ಟು ಉದ್ದಿನಕಾಳು ಮತ್ತು ಒಂದು ಸ್ಪೂನ್ ಆಗುವಷ್ಟು ಮೆಂತ್ಯ ಬೀಜವನ್ನು ತಗೊಂಡಿದ್ದೇನೆ. ಇದನ್ನೀಗ ನೀರಲ್ಲಿ ಒಮ್ಮೆ ಚೆನ್ನಾಗಿ ತೊಳ್ಕೊಂಡು ನಂತರ ಒಂದು ಐದು ಗಂಟೆ ಇದನ್ನು ನೆನೆಲಿಕ್ಕೆ ಬಿಡಬೇಕು. ಈ ಅಕ್ಕಿ ಉದ್ದಿನ ಬೇಳೆ ಎಲ್ಲ ಚೆನ್ನಾಗಿ ನೆಂದ ನಂತರ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ಬೇಕು ಇದನ್ನು. ಇಲ್ಲಿ ನಿಮಗೆ ಒಂದು ಟಿಪ್ ಏನಂತಂದರೆ, ನೀವು ಒಂದು ವೇಳೆ ಗ್ರೈಂಡರಲ್ಲಿ ರುಬ್ಕೊಳ್ಳೋದಾದರೆ ಉದ್ದಿನ ಬೇಳೆ ಮತ್ತು ಅಕ್ಕಿಯನ್ನು ಸಪ್ರೇಟಾಗಿಯೇ ನೆನೆಸ್ಕೊಂಡು ರುಬ್ಕೊಳ್ಳುವಾಗ ಉದ್ದಿನ ಬೇಳೆಯನ್ನು ಫಸ್ಟಿಗೆ ರುಬ್ಕೊಂಡು ನಂತರ ಅದರ ಜೊತೆಗೆ ಅಕ್ಕಿಯನ್ನು ಹಾಕಿ ರುಬ್ಕೊಳ್ಳಿ. ಆಗ ದೋಸೆ ಅಥವಾ ಇಡ್ಲಿ ಏನೇ ಮಾಡಿದರೂ ಕೂಡ ತುಂಬ ಸಾಫ್ಟಾಗಿ ಬರ್ತದೆ. ನಂತರ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ತೆಳು ಅವಲಕ್ಕಿಯನ್ನು ಒಮ್ಮೆ ಚೆನ್ನಾಗಿ ತೊಳ್ಕೊಂಡು ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಂಡಿದ್ದೇನೆ. ನೋಡಿ, ಈ ರೀತಿ ಇದು ಸ್ಮೂತ್ ಪೇಸ್ಟ್ ಆಗಬೇಕು. ಈಗ ಇದನ್ನು ಕೂಡ ಆವಾಗಲೇ ರುಬ್ಕೊಂಡಿರುವ ಅಕ್ಕಿ ಉದ್ದಿನ ಬೇಳೆಗೆ ಹಿಟ್ಟಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನೊಂದು ಎಂಟು ಗಂಟೆ ಹುಳಿ ಬರ್ಲಿಕ್ಕೆ ಬಿಡಬೇಕು. ನಾನೀ ಹಿಟ್ಟನ್ನು ರಾತ್ರಿ ರುಬ್ಕೊಂಡಿಟ್ಟಿದ್ದೆ. ಹಿಟ್ಟನ್ನು ಹುಳಿ ಬರಿಸ್ಲಿಕ್ಕೆ ಇಡುವ ಟೈಮಲ್ಲಿ ಅದಕ್ಕೆ ಜಾಸ್ತಿ ನೀರನ್ನು ಸೇರಿಸ್ಕೊಳ್ಬಾರ್ದು. ಹಿಟ್ಟು ಸ್ವಲ್ಪ ಗಟ್ಟಿಯಾಗಿಯೇ ಇದ್ದರೆ ತುಂಬ ಚೆನ್ನಾಗಿ ಫರ್ಮೆಂಟ್ ಆಗ್ತದೆ. ಇದೀಗ ನೆಕ್ಸ್ಟ್ ಡೇ ಬೆಳಗ್ಗೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಅವರೆಕಾಳನ್ನು ಕುಕ್ಕರ್ಗೆ ಹಾಕೊಂಡಿದ್ದೇನೆ. ಇದಕ್ಕೆ ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪು ಮತ್ತು ಸ್ವಲ್ಪ ನೀರನ್ನು ಹಾಕ್ಕೊಂಡು ಕುಕ್ಕರ್ನ ಮುಚ್ಚಳ ಮುಚ್ಚಿ ಮೂರು ವಿಷಲ್ ಕೂಗಿಸ್ಕೊಳ್ಬೇಕು. ಮೂರು ವಿಷಲ್ಗೆನೆ ಅವರೆಕಾಳು ಚೆನ್ನಾಗಿ ಬೇಯ್ತದೆ. ಒಂದು ವೇಳೆ ಬೆಂದಿಲ್ಲ ಅಂತಂದರೆ ಇನ್ನೊಂದು ಸಲ ಒಂದು ಮೂರು ವಿಷಲ್ ಮಾಡ್ಕೊಂಡು ಬೇಯಿಸ್ಕೊಳ್ಬೋದು ನೀವು. ನಂತರ ಈ ಕಡೆ ಒಂದು ಅಗಲವಾದ ಬೌಲ್ಗೆ ಒಂದು ಕಪ್ ಆಗುವಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವ ಈರುಳ್ಳಿ, ಒಂದು ಕಪ್ ಆಗುವಷ್ಟು ತುರಿದ ಕ್ಯಾರೆಟ್, ನಂತರ ಆವಾಗಲೇ ಬೇಯಿಸ್ಕೊಂಡಿರುವ ಅವರೆಕಾಳು ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೇನೆ. ಈಗ ನಿನ್ನೆ ರಾತ್ರಿ ರುಬ್ಕೊಂಡಿರುವ ಹಿಟ್ಟು ಏನಾಗಿದೆ ಅಂತೇಳಿ ನೋಡೋಣ. ಹ್ಞೂ ಪರವಾಗಿಲ್ಲ, ಚೆನ್ನಾಗಿಯೇ ಹುಳಿ ಬಂದಿದೆ. ಈ ಚಳಿಗಾಲದಲ್ಲಿ ಕೂಡ ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಈಗ ಇದಕ್ಕೆ ರುಚಿಗೆ ಬೇಕಾಗಿರುವಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಿಟ್ಟು ಸ್ವಲ್ಪ ಗಟ್ಟಿಯಾಗಿಯೇ ಇರಲಿ, ತುಂಬ ತೆಳ್ಳಗೆ ಮಾಡ್ಕೊಳ್ಳೋದೇನು ಬೇಡ. ನೋಡಿ, ಈ ರೀತಿ ಈ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಸಾಕು. ಈಗ ಇದರಿಂದ ಒಂದು ಸೌಟಾಗುವಷ್ಟು ಹಿಟ್ಟನ್ನು ತಗೊಂಡು ಬಿಸಿಯಾಗಿರುವ ದೋಸೆ ಕಾವಲಿ ಮೇಲೆ ಹಾಕ್ಕೊಳ್ಬೇಕು. ನಾನು ಈ ದೋಸೆ ಕಾವಲಿಗೆ ಮೊದಲೇ ಸ್ವಲ್ಪ ಎಣ್ಣೆನ ಹಚ್ಕೊಂಡಿಟ್ಟಿದ್ದೆ. ನಂತರ ಇದರ ಮೇಲೆ ಆವಾಗಲೇ ಮಾಡ್ಕೊಂಡಿಟ್ಟಿರುವ ಅವರೆಕಾಳಿನ ಟಾಪಿಂಗನ್ನು ಹಾಕಿ ಸ್ವಲ್ಪ ಕೈಯಲ್ಲೇ ನಿಧಾನಕ್ಕೆ ಪ್ರೆಸ್ ಮಾಡಬೇಕು. ದೋಸೆ ಕಾವಲಿ ಮೇಲೆ ಹಿಟ್ಟನ್ನು ಸ್ವಲ್ಪ ದಪ್ಪಗೆನೆ ಹಾಕ್ಕೊಳ್ಳಿ. ಆವಾಗ ಈ ಅವರೆಕಾಳು ತರಕಾರಿ ಎಲ್ಲ ಹಿಟ್ಟಿನ ಮೇಲೆ ಚೆನ್ನಾಗಿ ಸೆಟ್ ಆಗ್ತದೆ. ನಂತರ ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆಯನ್ನು ಹಾಕಿ ಮುಚ್ಚಳ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಳ್ಬೇಕು ಇದನ್ನು. ಇದು ಒಂದು ಕಡೆ ಬೆಂದ ನಂತರ ಟರ್ನ್ ಮಾಡಿ ಇನ್ನೊಂದು ಕಡೆ ಕೂಡ ಬೇಯಿಸ್ಕೊಳ್ಬೇಕಾಗ್ತದೆ. ಇಲ್ಲಾಂತಂದರೆ ಹಿಟ್ಟು ಒಳಗಡೆವರೆಗೆ ಚೆನ್ನಾಗಿ ಬೇಯುವುದಿಲ್ಲ. ಆಮೇಲೆ ಈ ರೀತಿ ಟರ್ನ್ ಮಾಡಿ ಬೇಯಿಸೋದ್ರಿಂದ ಅವರೆಕಾಳು ಕೂಡ ಚೆನ್ನಾಗಿ ಕ್ರಿಸ್ಪಿ ಆಗ್ತದೆ. ಅವರೆಕಾಳು ಕ್ರಿಸ್ಪಿ ಆದರೆ ನಮಗೆ ತಿನ್ನಲಿಕ್ಕೆ ಕೂಡ ಒಂದು ರೀತಿ ಟೇಸ್ಟಿ ಅಂತ ಅನಿಸ್ತದೆ. ಹಾಗಾಗಿ ಟರ್ನ್ ಮಾಡಿ ಇನ್ನೊಂದು ಕಡೆ ಕೂಡ ಬೇಯಿಸ್ಕೊಳ್ಳಿ. ಇಷ್ಟಾದರೆ ನಮ್ಮ ರುಚಿ ರುಚಿಯಾದ ಅವರೆಕಾಳಿನ ಉತ್ತಪ್ಪ ರೆಡಿ ಆಗ್ತದೆ. ಇದನ್ನು ನೀವು ಸಾಂಬಾರ್ ಜೊತೆ ಅಥವಾ ಯಾವುದಾದ್ರೂ ಚಟ್ನಿ ಜೊತೆ ಸರ್ವ್ ಮಾಡ್ಬೋದು. ಇದಕ್ಕೆ ನಾವು ಅವರೆಕಾಳಿನ ಜೊತೆ ಬೇರೆ ತರಕಾರಿ ಕೂಡ ಹಾಕಿರೋದ್ರಿಂದ ತುಂಬ ಹೆಲ್ದಿಯಾಗಿರ್ತದೆ, ಹಾಗೆಯೇ ತಿನ್ನಲಿಕ್ಕೆ ಕೂಡ ಅಷ್ಟೇ ತುಂಬಾ ರುಚಿಯಾಗಿರ್ತದೆ. ಅವರೆಕಾಳಿಂದ ಯಾವಾಗಲೂ ಒಂದೇ ರೀತಿಯ ಅಡುಗೆಯನ್ನು ಮಾಡಿ ಮಾಡಿ ಬೋರಾಗಿದ್ದರೆ ಈ ರೀತಿ ಒಮ್ಮೆ ಅವರೆಕಾಳಿನ ಉತ್ತಪ್ಪವನ್ನು ಮಾಡಿ ನೋಡಿ, ಖಂಡಿತ ಮನೆಯಲ್ಲಿ ಎಲ್ಲರಿಗೂ ಕೂಡ ಇಷ್ಟ ಆಗ್ತದೆ. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.